ಆದರೆ ಅವ್ರಿಗೆ ಒಂದು ಮಾತು
ಗ್ರೌಸ್ ಆದ್ರೆ ಪರವಾಗಿಲ್ಲ, ತಮಿಳುನಾಡು, ಕೇರಳ ಎಲ್ಲ ಒಟ್ಟಿಗೆ ಬಂದು ಒಂದು ಗ್ರೌಸ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಪೊಲಿಟಿಕಲಿ ಮೋಟಿವೇಟೆಡ್ ಇಲ್ಲ ನಿಜವಾದ ಕಾಸ್ ಇದೆಯಾ?
ಅಲ್ಲ. ಈಗೇನಂತಂದರೆ ಎಲ್ಲ ಕಡೆಯಲ್ಲೂ ಪೊಲಿಟಿಕಲಿ ಮೋಟಿವೇಟೆಡೇ ಇವ್ರು ಮಾಡ್ತಿರೋದು, ರಾಜಕೀಯ ದುರುದ್ದೇಶದಿಂದಲೇ ಮಾಡ್ತಿರೋದು. ಚುನಾವಣೆಗೆ ಮುಂಚೆ PAY CM ಅಂತ ಅಭಿಯಾನ ಮಾಡಿದ್ರು. ಈಗ ಅದೇ ಕೆಂಪಣ್ಣ ಇವ್ರ ಮೇಲೆ ಆರೋಪ ಮಾಡಿದ್ದಾರೆ. ಈಗ ಅವರು ಆರೋಪ ಮಾಡಿದ್ದಾರೆ ಅಂದಮೇಲೆ ಅವತ್ತು ವೀರಾವೇಶದಿಂದ ಮಾತಾಡ್ತಿದ್ದಂಥ Siddaramaiah ನವ್ರ ವೀರಾವೇಶ ಇವತ್ತು ಎಲ್ಲಿಗೆ ಹೋಗಿದೆ?
ಸರ್, ಈಗ ಪ್ರಮುಖವಾಗಿ ಟಿಕೆಟ್ ವಿಚಾರದಲ್ಲಿ ಏನಾದರೂ ಯಾವತ್ತು ಮೊದಲನೇ ಲಿಸ್ಟ್ ಅನ್ನೋಂಥದ್ದು ಏನಾದ್ರು ಮಾತಾಡಿದ್ದಾರೆ?
ಅಲ್ಲ, ಈ ಟಿಕೆಟಿಗೆ ಸಂಬಂಧಪಟ್ಟಂತೆ ಭಾರತೀಯ ಜನತಾ ಪಾರ್ಟಿಯ ಟಿಕೆಟ್ನ ಪಾರ್ಲಿಮೆಂಟ್ರಿ ಬೋರ್ಡೇ ನಿರ್ಣಯ ಮಾಡೋದು.
ಅಲ್ಲಲ್ಲ, ಯಾವತ್ತು ಬಿಡುಗಡೆ ಮಾಡ್ತೀವಿ
ಅದು ಬೆಂಗಳೂರಲ್ಲಿ ಏನೋ ಮೀಟಿಂಗ್ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಏನೋ ಚರ್ಚೆ ಆಯಿತು.
ಅದು ಅಲ್ಲ ಅಲ್ಲ ಅದು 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 ಬೆಂಗಳೂರಿನಲ್ಲಿ ಈಗೇನು ಕೆಲವು ಸಲಹೆ ಸೂಚನೆಯನ್ನು ಮಾನ್ಯ ಗೃಹ ಸಚಿವರು ಕೊಟ್ಟಿದ್ದಾರೆ, Amith Sha ಅವರು, ಅದನ್ನು ವಿವರವಾಗಿ ಅನುಷ್ಠಾನಗೊಳಿಸೋದಕ್ಕೆ ಬೇಕಾದಂಥ ಮೀಟಿಂಗನ್ನು ಮುಂದಿನ ವಾರದಲ್ಲಿ, ಅಂದರೆ ನಮ್ಮದು 16, 17, 18 ರಾಷ್ಟ್ರೀಯ ಮಹಾಧಿವೇಶನ ದೆಹಲಿನಲ್ಲಿದೆ. ರಾಷ್ಟ್ರೀಯ ಮಹಾಧಿವೇಶನ ಮುಗಿದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಮೀಟಿಂಗನ್ನು ನಮ್ಮ ಎಲೆಕ್ಷನ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಇನ್ಚಾರ್ಜ್ ಅವರ ನೇತೃತ್ವದಲ್ಲಿ, ರಾಧಾಮೋಹನ್ ಅಗರ್ವಾಲ್ ಅವರ ನೇತೃತ್ವದಲ್ಲಿ, ಆಮೇಲೆ ಅದಕ್ಕೆ ವಿವರವಾಗಿರುವಂಥ ಏನು ರೋಡ್ ಮ್ಯಾಪ್ ತಯಾರು ಮಾಡಿ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅದರ ಮೀಟಿಂಗ್ ಇದೆ. ಇನ್ನು ಎಲೆಕ್ಷನಿಗೆ ಸಂಬಂಧಪಟ್ಟಂತೆ, ಕ್ಯಾಂಡಿಡೇಟಿಗೆ ಸಂಬಂಧಪಟ್ಟಂತೆ ನಮ್ಮ ಪಾರ್ಟಿದನ್ನು ಪಾರ್ಲಿಮೆಂಟ್ರಿ ಬೋರ್ಡ್ ತೀರ್ಮಾನ ಮಾಡುತ್ತೆ, NDAದನ್ನು NDA ಸಮಿತಿ ತೀರ್ಮಾನ ಮಾಡುತ್ತೆ. ಅದು ನಮಗೆ
ಅಂದ್ರೆ ಯಾವತ್ತು ಅಂತ ಅಂದ್ರೆ ಬಿಡುಗಡೆ ಬಗ್ಗೆ ಏನಾದ್ರು ಹೇಳಿದ್ದಾರೆ?
ಎಲ್ಲಿ ನಮ್ಮ ಸ್ವಾಭಾವಿಕವಾಗಿ ನಮ್ಮ ಪಕ್ಷದಲ್ಲಿ ಕೆಲವೊಂದು ಸಂದರ್ಭ ಹೊರತುಪಡಿಸಿ ಬಹುತೇಕ ಸಂದರ್ಭಗಳಲ್ಲಿ ಎಲೆಕ್ಷನ್ ನೋಟಿಫಿಕೇಷನ್ ಆದಮೇಲೇ ಮಾಡಿರೋದು ಜಾಸ್ತಿ. ಯಾವುದೋ ಒಂದು ವಿಶೇಷ ರಾಜ್ಯವನ್ನು ಫೋಕಸ್ ಮಾಡಬೇಕು ಅಂತ ಬಂದಾಗ ಸ್ಟ್ರಾಟಜಿ ಕಾರಣಕ್ಕೆ ಸ್ವಲ್ಪ ವ್ಯತ್ಯಾಸವನ್ನು ಕೆಲವೊಂದು ರಾಜ್ಯಗಳಲ್ಲಿ ಮಾಡ್ಕೊಂಡಿದ್ದಾರೆ. ಆದರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇದುವರೆಗಿನ ನನ್ನ ಅನುಭವದ ಪ್ರಕಾರ ಎಲೆಕ್ಷನ್ ನೋಟಿಫಿಕೇಷನ್ ಆದ ನಂತರನೇ ಕ್ಯಾಂಡಿಡೇಟ್ ಡಿಕ್ಲೇರ್ ಆಗಿರೋದೇ ಹೆಚ್ಚಿನ ಪ್ರಮಾಣದಲ್ಲಿರೋದು.